ಸಂಘದವರು ಈ ಭಜನಾ ಕಾರ್ಯಕ್ರಮ ನಡೆಸಿದಂತ ಬಡ ಕುಟುಂಬ ಬಾಂಧವರ ಇವರಿಗೆ ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡಲಿಕ್ಕೆ ಆಶೀರ್ವಾದ ನೀಡಲೆಂದು ಕೇಳುತ್ತಾ ಈ ಅಂಬೇಡ್ಕರ ನಗರದವರು ಭಜನಾ ಸ್ಪರ್ಧೆ ಇಟ್ಟುಕೊಂಡ ಇವರೆಲ್ಲರಿಗೂ ನನ್ನ ಶರಣ. ಅದೇ ರೀತಿ ನಮ್ಮ ಬೀರುವಳ್ಳಿ ನಮ್ಮ ದೇಕಿನ ಕಟ್ಟಿ ಮಾಸ್ತರಿಗೂ ಶರಣ. ಇವರ ಹಿಮ್ಮ್ಯಾಳಕ್ಕೂ ನಮ್ಮ ಸಂಸಿ ಸಿದ್ದು ಡಗ್ಗ ಮಾಸ್ತರಿಗೆ ಶರಣ. ನಮ್ಮ ದೇಕಿನ ಕಟ್ಟಿ ಬಂದು ಮಾಸ್ತರನ ಇವರ ಹಿಮ್ಮ್ಯಾಳಕ್ಕೂ ಇವರ ಡಗ್ಗ ಮಾಸ್ತರಗೂ ಶರಣ. ಬೆಳ್ಳ ಬಳತನಕ ಏನು ಚಂದ ಹಾಡಿದ್ರೆ ಇನ್ನು ಇವರ ಕಲೆ ಬೆಳೆಯಲಂತ ಈ ಹಂಚಿನಾಳ ಗ್ರಾಮದ ದೇವನ ದೇವತೆಗಳಿಗೆ ಬೇಡಿಕೊಂಡ ವಾದಲ್ಲೇ ಇವರು ಜಯಗಳಿಸಲೆಂದು ಬೇಡಿಕೊಳ್ಳುತ್ತ ಮಾಡ್ತೇವ್ರೀ ಶರಣ. ನಮ್ಮ ಉತ್ತರ ಕರ್ನಾಟಕದೊಳಗ ಹೆಸರ ಮಾಡಿದಂತ ನನ್ನ ಸೋದರನಾದ ಹರಕುಣಿ ಹಾಜಿ ಗುರುಗಳಿಗೆ ನನ್ನ ಶರಣ.
ಇವರ ನಿರ್ಣಯಕ್ಕೆ ಕುಂತರ ನಮ್ಮಂತವರು ಭಜನ ಮಾಡೋದು ಬಹಳ ಕಠಿಣ ಐತಿ. ಅಂತ ವಿದ್ಯೆ ಅವ್ರಿಗೆ ಕೊಟ್ಟನ್ರಿ ಭಗವಾನ. ಸುತ್ತಮುತ್ತಲಿನಿಂದ ಬಂದಂತ, ಭಜನ ಕೇಳಲು ಬಂದಂತ ಎಲ್ಲ ನನ್ನ ಅಣ್ಣ ತಮ್ಮರ, ಗುರು ಹಿರಿಯರ, ನಮ್ಮ ಕುಂಕೂರಿಂದ ಬಂದಂತ ನನ್ನ ಇಬ್ಬರು ಕಲಾವಿದರ, ಇವರೆಲ್ಲರಿಗೂ ಮಾಡುವೆ ಶರಣ. ಇವರೆಲ್ಲರಿಗೂ ಮಾಡುವೆ ಶರಣ. ಬಿಡಬ್ಯಾಡ.